ಸ್ನೇಹಿತರೆ, ಕಿರುತೆರೆಯ ದೊಡ್ಮನೆ ಆಟಕ್ಕೆ ಇನ್ನೇನು ಅಂತಿಮ ತೆರೆ ಎನ್ನಲಾಗುತ್ತಿದೆ. ಸದ್ಯ ಇರುವ ಟಾಪ್ ಫೈವ್ ಫೈನಲಿಸ್ಟ್ನಲ್ಲಿ ಸದ್ಯ ಇರುವ ಟಾಪ್ ಫೈವ್ ಫೈನಲಿಸ್ಟ್ನಲ್ಲಿ ಯಾರು ಟ್ರೋಫಿ ಕೈಯಲ್ಲಿ ಹಿಡಿಯುತ್ತಾರೆ ಎಂಬುದು ಭಾನುವಾರ ಜನವರಿ ಇಪ್ಪತ್ತೆಂಟು ಘೋಷಣೆಯಾಗುತ್ತದೆ. ಆದರೆ ಇದಕ್ಕೂ ಮುನ್ನವೇ ನಟ ಕಿಚ್ಚ ಸುದೀಪ್ ಯಾರು ಬಿಗ್ ಬಾಸ್ ಟ್ರೋಫಿಗೆ ಮುತ್ತಿಡುತ್ತಾರೆ ಎಂಬ ಸುಳಿವು ನೀಡಿದ್ದಾರೆ. ಹೌದು, ಶನಿವಾರ ನಡೆದ ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆ ಮೊದಲ ಸಂಚಿಕೆಯಲ್ಲಿ ಮನೆ ಮಂದಿಯ ಜೊತೆಗೆ ವೇದಿಕೆಯಲ್ಲಿ ನಿಂತು ಮಾತನಾಡಿದ ನಟ ಸುದೀಪ್ ಅವರ ಮಾತುಗಳಲ್ಲಿ ವಿನ್ನರ್ ಬಗ್ಗೆ ಸುಳಿವಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಈಗಾಗಲೇ ವಿನ್ನರ್ ಯಾರು ಎಂದು ಪೋಸ್ಟರ್ಗಳು ಹಂಚಲಾಗುತ್ತಿದೆ. ನಿನ್ನೆಯ ಸಂಚಿಕೆ ಮುಗಿದ ಬಳಿಕ ಕಾರ್ತಿಕ್ ಮಹೇಶ್ ವಿನ್ನರ್ ಎಂದು ಹೇಳುತ್ತಿದ್ದಾರೆ. ಬಿಗ್ ಬಾಸ್ ಫಿನಾಲೆ ವೇದಿಕೆಯಲ್ಲಿ ಮಾತನಾಡುವಾಗ ಕಿಚ್ಚ ಸುದೀಪ್ ಒಂದು ಸುಳಿವು ನೀಡಿದ್ದಾರೆ. ಸಕಲ ಕಲಾ ವಲ್ಲಭ ಕಾರ್ತಿಕ್ ಮಹೇಶ್ ವಿನ್ನರ್ ಎಂಬುದೇ ಆ ಸುಳಿವು ಎಂಬ ಅನುಮಾನ ಪ್ರೇಕ್ಷಕರಲ್ಲಿ ಮೂಡಿದೆ. ಕಾರ್ತಿಕ್ಗೆ ಉತ್ಸಾಹ ತುಂಬುವ ಭರದಲ್ಲಿ ಹೊರಗೆ ಬಂದು ಪಾರ್ಟಿ ಮಾಡಿ ಎಂದು ಕಿಚ್ಚ ಹೇಳಿದ್ದು, ಇದು ವಿನ್ನರ್ ಯಾರು ಎಂಬುದನ್ನು ತಿಳಿಸಿದೆ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿದೆ. ಇನ್ನು ಕಾರ್ತಿಕ್ ಅವರೇ, ಅಳಬೇಡಿ, ಕೂಲ್ ಆಗಿಯೇ ಇದ್ದು ಬಿಡಿ, ಹೊರಗಡೆ ಬಂದ ಮೇಲೆ ಜನರು ನಿಮಗೆ ತೋರಿದ ಪ್ರೀತಿಯನ್ನ ಸ್ವೀಕರಿಸಿ, ಹಾಗೇನೇ ಎಂಜಾಯ್ ಮಾಡಿ, ಪಾರ್ಟಿ ಮಾಡಿ ಎಂದು ಸುದೀಪ್ ಅವರು ಹೇಳಿದರು. ಈ ಮಾತು ಅವರ ಅಭಿಮಾನಿಗಳಿಗೆ ಕಾರ್ತಿಕ್ ಟ್ರೋಫಿ ಗೆಲ್ಲುತ್ತಾರೆ ಎಂಬ ಭರವಸೆ ಮೂಡಿಸಿದೆ. ಪ್ರೇಕ್ಷಕರು ಕೂಡ ಕಾರ್ತಿಕ್ ವಿನ್ ಆಗಬಹುದು ಎನ್ನುತ್ತಿದ್ದಾರೆ. ಈ ಬಗ್ಗೆ ನೀವೇನಂತೀರಾ? ನಿಮ್ಮ ಪ್ರಕಾರ ಯಾರು ವಿನ್ ಆಗಬೇಕು? ತಪ್ಪದೆ ಕಾಮೆಂಟ್ ಮಾಡಿ.